Friends, welcome back to my YouTube channel. ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಗಣೇಶ ಹಬ್ಬದ ಪ್ರಯುಕ್ತ ಒಂದು ವಿಶೇಷವಾದ ತಿಂಡಿಯನ್ನು ಮಾಡಬೇಕು ಅಂತ ಹೊರಟಿದ್ದೀವಿ. ಅದರ ಸಣ್ಣ ವಿಡಿಯೋ ನಿಮಗೋಸ್ಕರ. ಇವತ್ತು ನಾವು ಮಾಡಬೇಕು ಅಂತಿರೋ ಸ್ವೀಟ್ ಯಾವ್ದಪ್ಪ ಅಂದ್ರೆ ಅದು ಅತ್ರಸ. ನಿಮಗೂ ಗೊತ್ತಿರಬಹುದು, ಗಣೇಶ ಹಬ್ಬದ ವಿಶೇಷವಾಗಿ ಅತ್ರಸವನ್ನು ಮಾಡ್ತಾರೆ. ವಿಶೇಷ ತಿಂಡಿ ತಿನಿಸು ಆಗಿದೆ ಇದು. ಅದೇ ರೀತಿ ಅತ್ರಸವನ್ನು ನಾವು ಹೇಗೆ ಮಾಡಬೇಕು, ಹೇಗೆ ಮಾಡಬಹುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತೋರಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಯಾರು ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಗಣೇಶ ಹಬ್ಬ ಅಂದ್ರೇನೆ ಜೋರಾಗಿರುತ್ತೆ. ಅದಕ್ಕಾಗಿ ನಾವು ಇವತ್ತು ಅತ್ರಸ ಅನ್ನುವಂಥ ಒಂದು ವಿಶೇಷವಾದ ತಿಂಡಿಯನ್ನ ಮಾಡ್ತಾ ಇದ್ದೀವಿ. ಫ್ರೆಂಡ್ಸ್, Gubbi Vlogsಗೆ ಸ್ವಾಗತ. ಇವತ್ತು ಅತ್ರಸಕ್ಕೆ ಬೇಕಾದಂಥ ಕೆಲವೊಂದು ಸಾಮಗ್ರಿಗಳು: ಒಂದು ಕಾಯಿ ತುರಿಯನ್ನು ತುರಿದಿಟ್ಕೊಳ್ಬೇಕು, ಹಾಗೇನೆ ಎಳ್ಳನ್ನು ತುಪ್ಪದಲ್ಲಿ ಚೂರು ಹುರಿದಿಟ್ಕೊಳ್ಬೇಕು, ಮತ್ತೆ ಸಕ್ಕರೆ ಮತ್ತು ಏಲಕ್ಕಿಯನ್ನ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ಹಾಗೇನೆ ನಾವು ಪಾತ್ರೆಯನ್ನ ಒಲೆ ಮೇಲೆ ಇಟ್ಕೊಳ್ಬೇಕು.
ಬಾಳೆ ಎಲೆಯನ್ನು ನಾವು ಯಾಕೆ ಹಾಕ್ತೀವಿ ಅಂದ್ರೆ ನೆಕ್ಸ್ಟ್ ತೆಗಿಬೇಕಾದ್ರೆ ಅದು ಈಸಿಯಾಗಿ ಬರುತ್ತೆ. ಮತ್ತೆ ಅದಕ್ಕೆ ಚೂರು ತುಪ್ಪವನ್ನು ಸವರ್ಕೊಂಡ್ರೆ ತುಂಬಾ ಚೆನ್ನಾಗಿರತ್ತೆ. ಮತ್ತೆ ಬಾಳೆ ಎಲೆಯ ಒಂದು ಸ್ಮೆಲ್ ಏನಿರುತ್ತೋ ಅದು ಕೂಡ ಇದರಲ್ಲಿ ಇನ್ಕ್ಲೂಡಿಂಗ್ ಆಗಿರುತ್ತೆ. ಅದಕ್ಕೋಸ್ಕರ ನಾವು ಬಾಳೆ ಎಲೆಯನ್ನ ತಗೊಳ್ತೀವಿ. ಬಾಳೆ ಎಲೆಯಲ್ಲಿ ತುಂಬಾ ಚೆನ್ನಾಗಿ ಎದ್ದು ಬರುತ್ತೆ. ಮತ್ತೆ ನಮಗೆ ಬಾಳೆ ಎಲೆಯಲ್ಲಿ ಹಾಕೊಂಡು ಮೆತ್ತಲಿಕ್ಕೆ ತುಂಬಾ ಚೆನ್ನಾಗಾಗತ್ತೆ. ನಮ್ಗೆ ಎಷ್ಟು ಬೇಕೋ ಅಷ್ಟನ್ನೇ ತಗೊಳ್ಬೋದು. ಅದಕ್ಕೋಸ್ಕರ ನಾವು ಬಾಳೆ ಎಲೆಯನ್ನು ತಗೊಳ್ಳೋದು ಕಂಪಲ್ಸರಿ ಆಗುತ್ತೆ. ಇದಕ್ಕೆ ತುಂಬಾ ಸೂಟೇಬಲ್ ಆಗಿರುವಂತ ಒಂದೇ ಒಂದು ಇದಂದ್ರೆ ಬಾಳೆ ಎಲೆ. ಅದು ಬಾಳೆ ಎಲೆಯನ್ನೇ ಒಳ್ಳೇದು ಅದಕ್ಕೆ. ಅದು ಬಿಟ್ಟು ಬೇರೆ ಯಾವ್ದು ಪ್ಲೇಟ್ ಅಥವಾ ಯಾವ್ದ್ರಲ್ಲಿ ಹಾಕ್ಬೋದು, ಹಾಕ್ಬಾರ್ದು ಅಂತ ಇಲ್ಲ. ಯೂಶಲಿ ಬಾಳೆ ಎಲೆಯನ್ನೇ ತಗೊಳ್ತಾರೆ ಎಲ್ರು. ನಾವು ತಗೊಂಡಿರೋ ಬಾಳೆ ಎಲೆ ಮೇಲೆ ಆ ತುಪ್ಪವನ್ನ ಹಾಕಿ ಅದನ್ನ ಕ್ಲೀನ್ ಆಗಿ ಸವರ್ಬೇಕಾಗತ್ತೆ. ಯಾಕಂದ್ರೆ ಆ ತುಪ್ಪ ಎಲ್ಲಾ ಕಡೆನೂ ತಾಗಬೇಕಾಗತ್ತೆ. ಯಾಕಂದ್ರೆ ನಾವು ಮಿಕ್ಸ್ ಮಾಡಿ ಅದರ ಮೇಲೆ ಹಾಕೋದು ಎಲ್ಲ ಕಡೆ ಬರೋದ್ರಿಂದ, ಫುಲ್ ಬಾಳೆ ಫುಲ್ ಬರೋದ್ರಿಂದ ನಾವು ತುಪ್ಪವನ್ನು ಕೂಡ ಎಲ್ಲ ಕಡೆ ಸವರ್ಕೊಳ್ಬೇಕಾಗತ್ತೆ. ಇಲ್ಲ ಆದ್ರೆ ನೆಕ್ಸ್ಟ್ ನಮಗೆ ತೆಗಿಲಿಕ್ಕೆ ತುಂಬಾ ಕಷ್ಟ ಆಗತ್ತೆ. ಅದು ಮೆಲ್ಟ್ ತರ ಆಗ್ಬಿಡತ್ತೆ, ಅದು ಹಿಡ್ಕೊಂಡ್ ಬೀಳತ್ತೆ. ಹೀಗೆ ಸವರ್ಕೊಂಡಿರೋ ಬಾಳೆ ಎಲೆ ಮೇಲೆ ನಾವು ಮೊದಲೇ ಮಾಡಿಟ್ಟಂತ ಅತ್ರಾಸದ ಮಿಶ್ರಣವನ್ನ ನಾವು ಅದಕ್ಕೆ ಹಾಕ್ಬೇಕಾಗತ್ತೆ. ತುಂಬಾ ಬಿಸಿಯಾಗಿರೋದ್ರಿಂದ ಹಾಕ್ಲಿಕ್ಕೆ ತುಂಬಾ ಕಷ್ಟ ಆಗತ್ತೆ. ಆದ್ರೂ ನಾವು ಬಾಳೆ ಎಲೆ ಮೇಲೆ ಹಾಕ್ಲೇಬೇಕಾಗತ್ತೆ. ಬಾಳೆ ಎಲೆ ಮೇಲೆ ಹಾಕಿದ್ರೆ ಮಾತ್ರ ನಮ್ಗೆ ತೆಗಿಲಿಕ್ಕೆ ತುಂಬಾ ಈಸಿ ಆಗತ್ತೆ. ಬಾಳೆ ಎಲೆ ಮೇಲೆ ಹಾಕ್ಬೇಕು ಅಂದ್ರೆ ಬೇರೆ ಎಲೆ ಮೇಲೆ ಹಾಕ್ಬಾರ್ದು ಅಂತ ಕೇಳ್ಬೋದು ನೀವು. ಹಾಕ್ಬೋದು, ಯಾವುದೇ ಎಲೆ ಮೇಲೆ ಬೇಕಾದ್ರೂ ಹಾಕ್ಬೋದು. ಬಾಳೆ ನಮಗೆ ಊಟಕ್ಕೂ ತುಂಬಾ ಇಷ್ಟಪಡುತ್ತಾರೆ ಕೆಲವರು. ಅದೇ ತರ ತುಂಬಾ ಒಳ್ಳೆಯದು ಬಾಳೆ ಕೂಡ. ಅದಕ್ಕೆ ಬಾಳೆಯನ್ನೇ ತುಂಬಾ ಜನ ಬಳಸ್ತಾರೆ, ಬೇರೆ ಯಾವುದೇ ಎಲೆ ಕೂಡ ಬಳಸಲ್ಲ. ಅದೇ ರೀತಿ ಒಂದು ಚಿಕ್ಕದಾದ ಬಾಳೆ ಎಲೆಗೆ ಅದಕ್ಕೂ ಕೂಡ ಸ್ವಲ್ಪ ತುಪ್ಪವನ್ನು ತಾಕ್ಸ್ಕೊಂಡು ನಾವು ಈ ತರ ಪ್ರೆಸ್ ಮಾಡ್ಬೇಕಾಗುತ್ತೆ. ಅಂದ್ರೆ ಅತ್ರಾಸ ತೆಳ್ಳಗಿನ ಶೇಪಲ್ಲಿ ಇರೋದ್ರಿಂದ ನಾವು ಮೊದಲೇ ಇದರಲ್ಲಿ ತೆಳ್ಳಗಿನ ಒಂದು ಲೇಯರ್ ಅನ್ನ ನಾವು ಕ್ರಿಯೇಟ್ ಮಾಡ್ಕೊಳ್ಬೇಕಾಗತ್ತೆ. ಆನಂತರ ಚೂರೆ ಚೂರು ತೆಗೆದು ಅಲ್ಲಿ ಒಂದು ಉಂಡೆಯನ್ನು ಕಟ್ಕೊಂಡು, ಲಾಡು ತರ ಉಂಡೆಯನ್ನು ಕಟ್ಕೊಂಡು ಅದನ್ನ ಮತ್ತೆ ಪ್ರೆಸ್ ಮಾಡಿದ್ರೆ ಅತ್ರಸದ ಶೇಪಿಗೆ ಬರುತ್ತೆ. ಅದಕ್ಕೂ ಮೊದಲು ನಾವು ಇದನ್ನು ತಕೊಂಡು ಇದೇ ತರ ಪ್ರೆಸ್ ಮಾಡಿ ನಮಗೆ ಯಾವ ತರ ಹದ ಬೇಕೋ ಅದೇ ತರ ಹದದಲ್ಲಿ ಬಾಳೆಯ ಎಲ್ಲಾ ಕಡೆನೂ ನಾವು ಹಾಕೊಂಡು ಬಾಳೆ ಎಲೆಯಲ್ಲಿ ಫುಲ್ಫಿಲ್ ಮಾಡ್ಬೇಕಾಗತ್ತೆ.
ನೋಡಿ ಫ್ರೆಂಡ್ಸ್, ನಾನು ಇವಾಗ ಹೇಗೆ ಮಾಡ್ತಾ ಇದ್ದೀನೋ ಅದೇ ಥರ ಮಾಡಬೇಕಾಗತ್ತೆ. ನಿಮಗೂ ಅಲ್ಲಿ ಕಾಣಿಸ್ಬೋದು, ಬಿಳಿ ಎಳ್ಳಿನ ಹೇಗೆ ಕಾಣುತ್ತೆ ನಮಗೆ ಬಿಳಿ ಎಳ್ಳು ಅಂತ. ಬಿಳಿ ಎಳ್ಳು ತುಂಬ ಚೆನ್ನಾಗಿ ಅದ್ರ ಮೇಲೆಲ್ಲ ಕೂತ್ಕೊಂಡಿರೋ ಥರ ಕಾಣುತ್ತೆ. ಅದು ನಾವು ಈಗ ಅತ್ರಸ ಮಾಡಿದ ಮೇಲೂ ಅದು ಅತ್ರಸದೊಳಗಡೆನೂ ಇರೋದ್ರಿಂದ ತಿನ್ಲಿಕ್ಕೆ ತುಂಬ ಖುಷಿ ಆಗತ್ತೆ, ಮತ್ತೆ ಬಾಯಿಗೆ ಸಿಗತ್ತೆ ಬಿಳಿ ಎಳ್ಳು. ಅದಕ್ಕೋಸ್ಕರ ಬಿಳಿ ಎಳ್ಳನ್ನು ತುಂಬ ಯೂಸ್ ಮಾಡ್ತಾರೆ. ನಾವು ಅತ್ರಾಸನ್ನ ಮಾಡಿರೋದು ತುಂಬ ಜಾದ ಮಾಡಿದ್ದೀವಿ, ಅಂದ್ರೆ ತುಂಬ ಜಾಸ್ತಿ ಮಾಡಿದ್ದೀವಿ. ಯಾಕಂದ್ರೆ ನಮಗೆ ತುಂಬ ಜಾಸ್ತಿ ಬೇಕು ಅಂತ ಮಾಡಿದ್ದೀವಿ. ನೀವು ಮಾಡ್ಕೊಳ್ಬೇಕಾದ್ರೆ ನಿಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕೋ, ಎಷ್ಟು ಬೇಕೋ ಅದೇ ರೀತಿಯಲ್ಲಿ ಮಾಡ್ಕೊಳ್ಳಿ. ತುಂಬ ಮಾಡ್ಕೊಂಡ್ರು ತುಂಬ ದಿನ ಇರಲ್ಲ, ಅದು ಇರುತ್ತೆ ಇಲ್ಲ ಅಂತಲ್ಲ, ಬಟ್ ನೀವು ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ತುಂಬ ದಿನ ಇಟ್ಕೊಳ್ಳೋ ಥರನೂ ಮಾಡ್ಬೋದು, ಕಡಿಮೆ ದಿನದಲ್ಲಿ ಮುಗ್ದು ಹೋಗಿರೋ ಥರನೂ ಮಾಡ್ಬೋದು. ಇನ್ನೊಂದು ವಿಶೇಷ ಅಂದ್ರೆ ಇದು ಮಾಡ್ಬೇಕಾದ್ರೆ ಕೆಲವೊಂದು ಸಾರಿ ಏನಾಗುತ್ತೆ, ತುಂಬ ಗಟ್ಟಿಯಾಗಿ ಬಿಡತ್ತೆ. ಗಟ್ಟಿ ಆಯಿತು ಅಂತ ಹೆದರ್ಕೊಳ್ಳುವಂಥ ಅವಶ್ಯಕತೆ ಏನಿಲ್ಲ. ಒಂದು 2-3 ಡೇಸ್ ಒಂದು ಡಬ್ಬದಲ್ಲಿ ಹಾಕಿ ಫುಲ್ ಟೈಟ್ ಮಾಡಿ ಅದರದ ಮುಚ್ಚಳವನ್ನು ಹಾಕೊಂಡಿಟ್ರೆ ಒಂದು 2-3 ಡೇಸಲ್ಲಿ ಮತ್ತೆ ಅದು ಮೆದು ರೀತಿಗೆ ಬಂದ್ಬಿಟ್ಟತ್ತೆ. ಯಾಕಂದ್ರೆ ಅದರದ ವಿಶೇಷತೆನೇ ಹಾಗೆ. ಯಾಕಂದ್ರೆ ಬೆಲ್ಲ ಅದರ ಒಳಗಡೆ ಇರೋದ್ರಿಂದ ಆಟೋಮೆಟಿಕ್ ಅದು ತೆಳ್ಳಗಿನ ಒಂದು ತಿನಿಸಾಗಿ ಮಾರ್ಪಾಡುಗೊಳ್ಳುತ್ತೆ. ಅಯ್ಯೋ ಅತ್ರಾಸ ಹಾಳಾಯ್ತೇನೋ, ನಾವು ಮಾಡಿದ್ದು ಸರಿ ಆಗ್ಲಿಲ್ವೇನೋ ಅನ್ಕೊಳ್ಳೋಂಥ ನೆಸೆಸಿಟಿ ಇಲ್ಲ. ಖಂಡಿತವಾಗ್ಲೂ ಅದು ತನ್ನ ರೂಪವನ್ನು ತಗೊಳ್ಳಿಕ್ಕೆ ಒಂದು 2-3 ಡೇಸನ್ನು ತಗೊಂಡತ್ತೆ. ಕೆಲವೊಂದ್ಸರಿ ತುಂಬ ನಾವು ಕಾಸಿದ್ದು ತುಂಬ ಜಾಸ್ತಿ ಆಯಿತು ಅಂದ್ರೂ ಗಟ್ಟಿನೇ ಆಗ್ಬಿಡತ್ತೆ. ಆಗೇನು ಪ್ರಾಬ್ಲಮ್ ಇಲ್ಲ, ತಿನ್ಬೋದು, ತಿನ್ಲಿಕ್ಕೆ ಏನು ಪ್ರಾಬ್ಲಮ್ ಆಗಲ್ಲ. ತಳಕ್ಕೆ ಹಿಡಿದೇ ಇರೋ ಥರ ನಾವು ನೋಡ್ಕೊಳ್ಬೇಕು. ಅದಕ್ಕೆ ನಾನು ಮೊದಲೇ ಹೇಳಿದ್ದು ತಳಕ್ಕೆ ಹಿಡಿಬಾರ್ದು, ತಳಕ್ಕೆ ಹಿಡಿದೇ ಇರೋ ಥರನೇ ನಾವು ನೋಡ್ಕೊಳ್ಬೇಕು ಅಂತ. ನಮ್ಮದು ಒಂದು ಬಾಳೆ ಎಲೆ ಮೇಲೆ ಹಾಕಿರುವಂಥ ಅತ್ರಾಸದ ಐಟಮ್ ರೆಡಿಯಾಗಿದೆ. ಇವಾಗ ನಾವು ಎಣ್ಣೆಯಲ್ಲಿ ಬಿಡ್ಬೋದು. ಹಾಗೆ ಬಿಡೋ ಥರ ಇಲ್ಲ, ಅದನ್ನು ಇನ್ನೊಂದು ರೂಪಕ್ಕೆ ತಂದುಕೊಂಡು ಮತ್ತೆ ಅದನ್ನು ನಾವು ಪ್ರೆಸ್ ಮಾಡಿ ಅತ್ರಾಸದ ರೂಪಕ್ಕೆ ತಂದುಕೊಂಡು ಬಿಡಬೇಕಾಗತ್ತೆ. ಇದನ್ನು ಒಂದು ಅರ್ಧ ಗಂಟೆ ಅಥವಾ 1 ಅವರ್ಗೋಸ್ಕರ ನಾವು ಇದೇ ಥರ ಮಾಡಿಡಬೇಕು. ಯಾಕಂದರೆ ಇದು ತುಂಬ ಬಿಸಿ ಇರೋದ್ರಿಂದ ಎಣ್ಣೆಯಲ್ಲಿ ಬಿಡಬಾರ್ದು, ಚೂರು ಲೇಟಾಗಿ ಬಿಡಬೇಕು. ಇದು ಚೂರು ತಂಡ ಆಗಬೇಕು. ಇದೇನು ಬಿಸಿ ಉಂಟೋ ಅದು ತಂಡ ಆಗಬೇಕು. ತಂಡ ಆದಾಗ ಇದನ್ನು ಉಂಡೆ ಥರ ಕಟ್ಕೊಂಡು ಅದನ್ನು ಪ್ರೆಸ್ ಮಾಡಿ ಬಿಡಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಇದಕ್ಕೆ ಒಂದು ಫ್ಯಾನ್ ಹಾಕಿ ಒಂದು ಹಾಫ್ ಆನ್ ಅವರ್ ಅಥವಾ 1 ಅವರ್ ನಾವು ಬಿಡ್ತೀವಿ. ಬಿಟ್ಟಾದ ತಕ್ಷಣ ಅದನ್ನು ಅದರಲ್ಲಿ ಸ್ವಲ್ಪನೇ ತಗೊಳ್ಬೇಕಾಗತ್ತೆ. ನಾವೇನು ಬಾಳೆ ಎಲೆ ಮೇಲೆ ಹಾಕಿದೀವೋ ಅದು ಸ್ವಲ್ಪ ತಗೊಳ್ಬೇಕಾಗತ್ತೆ. ತಗೊಂಡು ಒಂದು ಬಾಂಡ್ಲಿಯಲ್ಲಿ ಹಾಕೊಂಡು ಅದನ್ನು ಫುಲ್ಲು ಮಿಕ್ಸ್ ಮಾಡಬೇಕಾಗತ್ತೆ. ಮಿಕ್ಸ್ ಮಾಡೋದಂದ್ರೆ ಅದು ನುಣುಪಾಗಬೇಕಾಗತ್ತೆ. ಯಾಕಂದರೆ ನಾವು ಬಿಡಬೇಕಾದ್ರೆ ತುಂಬ ಈಸಿಯಾಗಿ ಬರಬೇಕು. ಮತ್ತು ಅದರಲ್ಲಿರುವಂಥ ಚೂರು ಅಕ್ಕಿಯ ಕಡಿಗಳಿರುತ್ತೆ, ಅಕ್ಕಿ ಚೂರು ಮಿಕ್ಸ್ ಆಗದೆ ಇರುವ ಇರುತ್ತೆ, ಅದು ಕೂಡ ಮಿಕ್ಸ್ ಆಗಬೇಕಾಗತ್ತೆ. ಹಾಗಾಗಿ ಚೂರು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ ನಾವು.
ಮಿಕ್ಸ್ ಮಾಡ್ಕೊಂಡಿರೋದನ್ನ ಸ್ವಲ್ಪ ಸ್ವಲ್ಪನೇ ತಕೊಂಡು ಒಂದು ಲಾಡು ಥರ ನಾವು ಕಟ್ಕೊಳ್ಬೇಕು. ಅದೇ ಥರ ಈಗ ನಾವು ಹೇಗೆ ಮಾಡ್ತಿದ್ದೀವೋ ಅದೇ ಥರ ಮಾಡಿಕೊಂಡು ಅದನ್ನು ತೆಗೆದು ಬಾಳೆ ಎಲೆ ಮೇಲೆ ಇಟ್ಟುಕೊಂಡು, ಅದ ನಂತರ ಅದರ ಮೇಲ್ಗಡೆ ನಾವು ಮೊದಲೇ ತೆಗೆದಿಟ್ಕೊಂಡಿರುವಂಥ ಒಂದು ಬಾಳೆ ಎಲೆಯ ಚೂರೇನೋ ಇರುತ್ತೋ ಆ ಚೂರಿಂದ ಚೂರು ಪ್ರೆಸ್ ಮಾಡಬೇಕು, ಅದರ ಮೇಲೆ ಪ್ರೆಸ್ ಮಾಡಬೇಕು. ಅದು ಪ್ರೆಸ್ ಮಾಡಿದ ತಕ್ಷಣ ಅದು ಆ ಅತ್ರಾಸದ ಶೇಪಿಗೆ ಬರುತ್ತೆ. ಯಾಕೆ ಬಾಳೆ ಎಲೆಯಿಂದನೇ ಮತ್ತೆ ಯಾಕೆ ಪ್ರೆಸ್ ಮಾಡಬೇಕು ಅಂದ್ರೆ ಕೈಗೆ ಹಿಡಿಯುತ್ತೆ ಅಂತ. ಮತ್ತೆ ಅದು ತುಪ್ಪದ ಅಂಶ ಇರೋದ್ರಿಂದ ಅದು ಪ್ರೆಸ್ ಮಾಡಲಿಕ್ಕೆ ತುಂಬ ಈಸಿ ಆಗತ್ತೆ, ಮತ್ತೆ ನಮ್ಮ ಕೈಗೆ ಹಿಡಿಯೋದಿಲ್ಲ. ನಾವು ಇದು ಯಾಕೆ ಮಾಡ್ತಾ ಇದೀವಿ, ನಾವೇ ಕೈಯಿಂದ ಶೇಪ್ ಕೊಡ್ತಾ ಇರೋದ್ರಿಂದ ಬಾಳೆ ಎಲೆ ಅವಶ್ಯಕತೆ ಇಲ್ಲ. ಆದರೂ ನಾವು ಬಾಳೆ ಎಲೆಯಲ್ಲೇ ಮಾಡ್ತೀವಿ, ಅದೊಂದು ರೂಢಿ ಆಗಿಬಿಟ್ಟಿದೆ ನಮಗೆ. ನೋಡಿ, ನಾವು ಮಾಡ್ತಿರೋ ಥರ ಈಗ ಬಾಳೆ ಎಲೆ ಚೂರನ್ನು ತಕೊಂಡು ಪ್ರೆಸ್ ಮಾಡಬೇಕಾಗತ್ತೆ. ಅದು ಹಾಗೆ ಜಪ್ಪಿದ ಮೇಲೆ ಚೂರು ಅದರ ಮೇಲ್ಗಡೆ ಪ್ರೆಸ್ ಮಾಡಿದ ತಕ್ಷಣ ನಿಮಗೆ ಅತ್ರಸದ ಶೇಪ್ ಯಾವ ಥರ ಇರುತ್ತೋ ಆ ಶೇಪಿಗೆ ಬಂದ್ಬಿಟ್ಟತ್ತೆ. ಹಾಗೇನೆ ನಾವು ತುಂಬಾ ಮಾಡ್ಕೊಳ್ಬೇಕಾಗತ್ತೆ ಇದನ್ನ, ಯಾಕೆಂದ್ರೆ ನಾವು ಎಣ್ಣೆಯಲ್ಲಿ ಬಿಡಬೇಕಾದ್ರೆ ಒಂದು ಎರಡು ಬಿಡ್ತಾ ಇರ್ಲಿಕ್ಕೆ ಆಗಲ್ಲ, ತುಂಬಾ ಬಿಡ್ಬೇಕಾಗತ್ತೆ. ಅದಕ್ಕೋಸ್ಕರ ಒಂದು ಎಣ್ಣೆಯಿಂದ ತೆಗೆದಾದ ತಕ್ಷಣ ಮತ್ತೆ ನಮಗೆ ರೆಡಿ ಇಟ್ಕೊಳ್ಬೇಕಾಗತ್ತೆ. ಅಥವಾ ಬೇರೆ ಯಾರಾದರೂ ನಮಗೆ ಅದೇ ಥರ ರೆಡಿ ಮಾಡಿಕೊಡ್ತಾ ಇದ್ರೆ ತುಂಬ ಚೆನ್ನಾಗಿರತ್ತೆ. ಬಟ್ ಯಾರು ಇಲ್ಲ ಅಂದ್ರೆ ನೀವು ಮ್ಯಾಕ್ಸಿಮಮ್ ಒಂದು 30-40 ಮಾಡ್ಕೊಳ್ಬೇಕಾಗತ್ತೆ. ಎಣ್ಣೆನ ನಾವು ಬಿಸಿಗೆ ಇಟ್ಕೊಂಡಿದ್ದೀವಿ. ಬಿಸಿಯಾದ ಎಣ್ಣೆಯಲ್ಲಿ ನಾವು ಮಾಡ್ಕೊಂಡಿರುವಂಥ ಒಂದು ಬೆಲ್ಲ ಮತ್ತು ಅಕ್ಕಿಯ ಮಿಶ್ರಣವನ್ನು ಬಿಡಬೇಕಾಗತ್ತೆ. ಆವಾಗ ಅತ್ರಸ ರೆಡಿ ಆಗತ್ತೆ. ಫ್ರೆಂಡ್ಸ್, ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಫ್ರೆಂಡ್ಸ್, ನಾವು ಇನ್ನೊಂದು ವಿಡಿಯೋದೊಂದಿಗೆ ನಾವು ನಿಮ್ಮನ್ನು ಭೇಟಿ ಆಗ್ತೀವಿ. ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.